Hi hello YouTube channel ವೀಕ್ಷಕರಿಗೆಲ್ರಿಗೂ, ವಿಶೇಷವಾಗಿ ಹಳ್ಳಿ ಟಿ ವಿ ಎಸ್ ಇದರ ಸಬ್ಸ್ಕ್ರೈಬರ್ಸ್ಗೆ ನಿಮ್ಮ MasterAnand ಮಾಡುವ ನಮಸ್ಕಾರಗಳು. Hi hello. ಮುಖ್ಯವಾಗಿ ನಾನಿವತ್ತು ಯಾಕೆ ಈ ಒಂದು ವಿಷಯ ಬೈಟ್ಸ್ ಇಲ್ಲಿ ಕೊಡ್ತಾಯಿನಿ, ಮಾತಾಡ್ತಾಯಿನಿ ಅಂತಂದರೆ, ನನ್ನ ಬಗ್ಗೆ ಕೆಲವು ವಿಷಯ ಗೊತ್ತಿರುತ್ತೆ, ಎಷ್ಟೊಂದು ಜನ ಕೆಲವು ವಿಷಯ ಗೊತ್ತಿಲ್ಲ. ಏನಪ್ಪ ಅದು ಅಂತಂದರೆ, ನಾನು ತುಂಬ ಯೂಟ್ಯೂಬ್ ನೋಡ್ತೀನಿ ರೀ, ನಾನು ಸಿಕ್ಕಾಪಟ್ಟೆ ಯೂಟ್ಯೂಬ್ ಫ್ಯಾನ್. ಅದರಲ್ಲೂ ಈ ಥರ ನಮ್ಮ ನಾಟಿ ಸ್ಟೈಲು ಏನಂತಾರೆ, ಈ ನಮ್ಮ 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 ಸೊಗಡಿರೋ ಅಂಥ ಚಾನೆಲ್ಗಳು ಅಂತಂದರೆ ನಾನು ಎಷ್ಟೋ ಥರ ಚಾನೆಲ್ಗಳು ಸಬ್ಸ್ಕ್ರೈಬ್ ಆಗಿದ್ದೀನಿ, ನೋಡ್ತಾ ಇರ್ತೀನಿ. ಕಮೆಂಟ್ಸ್ ಕೊಡಲ್ಲ, ಬಹುಶಃ ಗೊತ್ತಾಗುತ್ತೆ ಅಂತ ಲೈಕ್ಸ್ ಅಂತೂ ಕೊಡ್ತಾ ಇರ್ತೀನಿ. ಸೊ ಅದರಲ್ಲಿ ನಾನು ಇಷ್ಟಪಡುವಂಥ ಒಂದು ಟಿ ವಿ ಕೂಡ ಹಳ್ಳಿ ಟಿ ವಿ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗೋದಿಲ್ಲ. Because ನನಗೆ ರಾತ್ರಿ ಹೊತ್ತು ನಾನು ನೋಡೋ ಅಭ್ಯಾಸ, ನನಗೆ ಒನ್ ಅವರು ಅರ್ಧ ಗಂಟೆ ನೋಡಿ ಮಲ್ಕೊಳ್ಳೋ ಅಂಥದ್ದು. ಸೊ ಹಾಗಾಗಿ ಅದ್ರ ಜೊತೆ ವಿಶೇಷವಾಗಿ ನಮ್ಮ ಚಂದನ್ ಅಂತ ನಮ್ಮ ಹುಡುಗ ಏನಿದ್ದಾನೆ, ವೆರಿ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಹುಡುಗ, ಭಾಳ ವರ್ಷದಿಂದ ನನಗೆ ಪರಿಚಯ ಇರುವಂಥವನು. ನನ್ನ ಫ್ಯಾನ್ ಫ್ಯಾನ್ ಅಂತ ಅವನು ಯಾವಾಗಲೂ ಹೇಳ್ತಾ ಇರ್ತಾನೆ, ನಾನು ಫ್ಯಾನ್ ಎಲ್ಲ ಏನಿಲ್ಲಪ್ಪ, ನಾವೆಲ್ಲ ಫ್ರೆಂಡ್ಸು ಅಂತ ಇರ್ತೀವಿ. ಹಾಗೆ ಅಂಜನ್ ಅಂಜನ್ ನಾವೆಲ್ಲ he was a very good dancer, ಈಗಲೂ is a very good dancer. ಆದರೂ ಈಗ ಡ್ಯಾನ್ಸಿಂದ ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಬಂದು ಈಗ ಆ್ಯಂಕರಿಂಗು ಈ ಥರದ ಶಾರ್ಟ್ ಮೂವೀಸ್ ಇದೆಲ್ಲ ಮಾಡ್ತಾ ಇದ್ದಾರೆ. ಇವ್ರದ್ದೊಂದು ತಂಡ ಇದೆ. ಇವ್ರಿಗೆ ಆಲ್ the best wish ಮಾಡೋಕ್ಕೋಸ್ಕರ ನಾನು ಹಳ್ಳಿ ಟಿ ವಿಗೆ ಬಂದು ಮಾತಾಡ್ತಾಯಿನಿ. ತುಂಬ ಖುಷಿ ಆಗ್ತಾಯಿದೆ, ಯಾಕಂದರೆ ಯೂಟ್ಯೂಬ್ ಒಂದು ತುಂಬ ಯಂಗ್ಸ್ಟರ್ಸ್ ಮಾಧ್ಯಮ, ಇವತ್ತು ಬೆಳೀತಾ ಇರ್ತಕ್ಕಂಥ ಒಂದು ವೇದಿಕೆ ಇದು. ಈ ವೇದಿಕೆಯಲ್ಲಿ ಇವತ್ತು ನಿಮ್ಮನ್ನೆಲ್ಲ ಮೀಟ್ ಮಾಡಿ ನಾನು ಮಾತಾಡ್ತೇನೆ ಅಂದರೆ ನಂಗೆ ತುಂಬ ಖುಷಿ ಆಗ್ತಾಯಿದೆ. ಒಳ್ಳೊಳ್ಳೆ ವಿಷಯಗಳು ಬರ್ತಾಯಿದೆ. ಫಾರ್ ಎಕ್ಸಾಂಪಲ್, ಈಗ ನನ್ನ ಹತ್ರ ಮಾತಾಡುವಾಗ ಹೇಳಿದ್ರು ಮುದ್ದು ಮನಸ್ಸೆ ಅಂತ ಒಂದು ಸೀರೀಸ್ ಬರ್ತಾಯಿದೆ. ನೀವು ಗಮನಿಸಿದ್ರೆ ರಿಯಲ್ ಲೈಫ್ ಸ್ಟೋರೀಸ್ನ ತೊಗೊಂಡು ಅದನ್ನು ಕಥೆಯಾಗಿ ಒಂದು ರೂಪ ಕೊಟ್ಟು ಅದಕ್ಕೆ ಡೈಲಾಗ್ ಸ್ಕ್ರೀನ್ ಪ್ಲೇ ಎಲ್ಲ ಮಾಡಿ ಒಂದು ಸೀರೀಸ್ ಬರ್ತಾಯಿದೆ. ನೋಡಿ, ಮಿಸ್ ಮಾಡಿದೆ. ನಾನು ಯಾವಾಗಲೂ ನೋಡ್ತಾ ಇರ್ತೀನಿ. ಇನ್ಫ್ಯಾಕ್ಟ್ ನಾನು ಹಳ್ಳಿ ಟಿ ವಿಗೆ ಸಬ್ಸ್ಕ್ರೈಬ್ ಆಗಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ನೀವು ಸಬ್ಸ್ಕ್ರೈಬ್ ಆಗಿ ನೋಡಿ, ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ. ಓಕೆ, ನಮ್ಮ ಹುಡುಗರು, ನಮ್ಮ ಭಾಷೆ, ನಮ್ಮ ಸೊಗಡು, ಇದನ್ನು ನಾವು ಬೆಳೆಸದೆ ಇನ್ಯಾರು ಬೆಳೆಸ್ತಾರೆ ಅಲ್ವಾ? ಸೊ ಹಾಗಾಗಿ ಯಾವುದ್ಯಾವುದೋ ಯೂಟ್ಯೂಬಲ್ಲಿ ಎಷ್ಟೋ ಚಾನಲ್ಗಳು ನೋಡ್ತಾ ಇರ್ತೀವಿ, ಇಂಗ್ಲೀಷು, ಫಾರಿನ್, ಅದನ್ನೆಲ್ಲ ಲೈಕ್ಸ್ ಮಾಡಿರ್ತೀವಿ, ತಪ್ಪಲ್ಲ. ಅದ್ರ ಜೊತೆಗೆ ನಮ್ಮ ಹುಡುಗರು ಮಾಡೋವಂಥ ವಿಷಯಗಳನ್ನ ಕೂಡ ನಾವು ಬೆಂತಟ್ಟಿ ಪ್ರೋತ್ಸಾಹ ಮಾಡೋಣ ಅಂತ ಕೇಳ್ತಾ ಮತ್ತು ರಿಕ್ವೆಸ್ಟ್ ಮಾಡ್ಕೊತಾ ಇದೀನಿ. ಮತ್ತೊಮ್ಮೆ ಮಗದೊಮ್ಮೆ ಹಳ್ಳಿ ಟಿ ವಿ ಸಬ್ಸ್ಕ್ರೈಬ್ ಆಗಿ ಇದ್ರಲ್ಲಿ ಬರ್ತಕ್ಕಂಥ ವಿಚಾರಗಳು ಎಲ್ಲವೂ ಕಮೆಂಟ್ಸ್ ತಿಳಿಸಿ. ಕರೆಕ್ಷನ್ಸ್ ಇದ್ದರೂ ಹೇಳಿ, ಖಂಡಿತ ಏನರಪ್ಪ ಹೇಳ್ಬೋದು ತಾನೆ, ಏನು ತಪ್ಪಿಲ್ಲ ಅಲ್ವಾ? ಕರೆಕ್ಷನ್ಸ್ ಇದ್ರೂ ಹೇಳಿ, ತಿದ್ಕೊಂತೀವಿ, ತಪ್ಪು ಯಾರು ಮಾಡಲ್ಲ, ಎಲ್ಲರೂ ಮಾಡ್ತಾರೆ. ಸೊ ಹಾಗಾಗಿ ಏನಾದ್ರು ಲೋಪದೋಷಗಳಿದ್ರೆ ತಿಳಿಸಿ, ಅದನ್ನು ತಿಳಿದು ತಿದ್ಕೊಳ್ಳೋ ಅಂಥ ಒಂದು ಕೆಲಸ ನಮ್ಮ ಹುಡುಗರು ಖಂಡಿತ ಮಾಡ್ತಾರೆ ಅಂತ ಹೇಳ್ತಾ ನಿಮ್ಮಲ್ಲಿ ನಾನು ಕೇಳ್ಕೊತಾ ಇದೀನಿ. Thank you so much Halli T V ವೀಕ್ಷಕರೇ and YouTube subscribers and watchers. Bye bye.